ಹಾಯ್, ಹಲೋ, ನಮಸ್ತೆ, welcome back to our channel. Welcome ಹೇಳ್ತಾ ಈ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನಾವಿವತ್ತು ನಮ್ಮ ಸಂಘದಿಂದ ಸಂಘದ ವಾರ್ಷಿಕೋತ್ಸವದ ಪ್ರಯುಕ್ತ ಲಂಚ್ಗೆ ಹೋಗ್ತಾ ಇದ್ದೀವಿ. ಬನ್ನಿ, ಹೇಗಿದೆ ವ್ಲಾಗ್ ನೋಡೋಣ. ನಮ್ಮ ಸಂಘ ಸ್ಟಾರ್ಟ್ ಆಗಿ ಮೂರು ವರ್ಷ ಆಗಿದೆ. ಸೊ ತ್ರೀ ಇಯರ್ಸ್ ಕಂಪ್ಲೀಟ್ ಸೆಲೆಬ್ರೇಷನ್ಗೋಸ್ಕರ ಈ ಲಂಚ್ಗೆ ಹೋಗ್ತಾ ಇರೋದು ನಾವು. ನಾವು ಟಿ ಟಿ ಬುಕ್ ಮಾಡಿದ್ವಿ, ಹಾಗಾಗಿ ಟಿ ಟಿಲಿ ಹೋಗ್ತಾ ಇದ್ದೀವಿ. ಕೆಲವರು ಬಸ್ಸಲ್ಲಿ ಕೂಡ ಬಂದು ಜಾಯ್ನ್ ಆಗ್ತೀವಿ ಅಂತ ಹೇಳಿದರು. ನಾವು ಎರಡು ಸಂಘದವರು, ಅಂದರೆ ಚಿನ್ಮಯ್, ಬನಶಂಕರಿ ಸ್ತ್ರೀ ಶಕ್ತಿ ಸಂಘ ಅಂತೇಳಿ. So total twenty four members ಇದ್ದೀವಿ. ನಾವೆಲ್ಲರೂ ಸೇರಿ ಸಂಘ ಸ್ಟಾರ್ಟ್ ಮಾಡಿ ಮೂರು ವರ್ಷ ಆಗಿದೆ. ಸೊ ತ್ರೀ ಇಯರ್ಸ್ ಕಂಪ್ಲೀಟ್ ಆಗಿದೆ ಅಂತೇಳಿ ಅದರ ಸೆಲೆಬ್ರೇಷನ್ಗೋಸ್ಕರ ಲಂಚ್ನ ಅರೇಂಜ್ ಮಾಡಿದರು. ಹಾಗಾಗಿ ಎಲ್ಲರೂ ಸೇರಿ ಲಂಚ್ಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿ ಹೊರಟಿರೋದು. ನಾವೆಲ್ಲಿಗೆ ಹೋಗ್ತಾ ಇರೋದು ಗೊತ್ತಾ? ದೇಸಿ ಮಸಾಲ, ರಾಜರಾಜೇಶ್ವರಿ ನಗರದಲ್ಲಿರುವಂಥ ದೇಸಿ ಮಸಾಲ ಹೋಟೆಲ್ಗೆ ಹೋಗ್ತಾ ಇದ್ದೀವಿ. ನಾವು ಹೋಗ್ಬೇಕಾಗಿರುವಂಥ ಪ್ಲೇಸ್ ಬಂತು ಅಂದರೆ ಹೋಟೆಲು. ಸೊ ನಾವೆಲ್ಲರೂ ಇಳ್ಕೊಂಡು ಹೋಟೆಲ್ ಹತ್ರ ಹೋಗ್ತಾ ಇದ್ದೀವಿ. ಸಂಘದಿಂದ ತುಂಬ ಉಪಯೋಗಗಳಿದೆ. ನಮ್ಮ ಕಷ್ಟಕ್ಕೆ ಆಗುವಂಥದ್ದೇ ಹೆಣ್ಮಕ್ಳಿಗೆ ಈ ಥರ ಸಂಘಗಳು. ನೋಡಿ, ಇದೇ ದೇಸಿ ಮಸಾಲ ಪ್ಯೂರ್ ವೆಜ್ ರೆಸ್ಟೋರೆಂಟು. ಇದು ರಾಜರಾಜೇಶ್ವರಿ ನಗರದಲ್ಲಿರುವಂತಹ ಹೋಟೆಲ್ಗೆ ನಾವು ಹೋಗಿದ್ದು. ಈ ಬಿಲ್ಡಿಂಗಲ್ಲಿ ಇದು ಸೆಕೆಂಡ್ ಫ್ಲೋರಲ್ಲಿದೆ ಅಂತ ಹೇಳಿದರು. ಹಾಗಾಗಿ ನಾವೆಲ್ಲರೂ ಸೆಕೆಂಡ್ ಫ್ಲೋರ್ಗೆ ಸ್ಟೆಪ್ ಹತ್ಕೊಂಡು ಹೋಗ್ತಾ ಇದ್ದೀವಿ. ದೇಸಿ ಮಸಾಲ ವೆಜ್ ರೆಸ್ಟೋರೆಂಟ್ ಆಗಿದೆ. ಇದು ಬೊಫೆಟ್ ಸಿಸ್ಟಮಲ್ಲಿದೆ. ವೀಕ್ ಡೇಸಲ್ಲಿ ಹೋದರೆ two ninety nine including G S T. Weekends ಹೋದರೆ three ninety nine including G S T.
ನೋಡಿ, ನಾವು ದೇಸಿ ಮಸಾಲ ರೆಸ್ಟೋರೆಂಟ್ ಎಂಟ್ರೆನ್ಸಲ್ಲಿದ್ದೀವಿ. ನಾವು ಇಷ್ಟು ಜನ ಹೋಗಿದ್ದೀವಿ ಅಂತೇಳಿ ಅವರಿಗೆ ಕೌಂಟ್ ಹೇಳಿ ಅಷ್ಟು ಅಮೌಂಟನ್ನ ನಾವು ಪೇ ಮಾಡಿದರೆ ಅವ್ರು ನಮಗೆ ಟೋಕನ್ ಕೊಡ್ತಾರೆ. ಆ ಟೋಕನ್ನ ನಾವು ಸೆಕ್ಯೂರಿಟಿಗೆ ತೋರಿಸಿದ್ರೆ ಅವ್ರು ನಮ್ಮನ್ನು ಒಳಗಡೆ ಬಿಡುತ್ತಾರೆ. ನಾವು ಕೌಂಟ್ ಮಾಡೋ ಅಷ್ಟರಲ್ಲಿ ಬಸ್ಸಲ್ಲಿ ಬರ್ತೀನಿ ಅಂದಿದ್ದರು ಕೂಡ ಬಂದು ಜಾಯಿನ್ ಆದರು. ನೋಡ್ತಿರ್ಬೋದು ನೀವು. ಅವ್ರು ಅಮೌಂಟ್ ಪೇ ಮಾಡ್ತಾಯಿದ್ರು, ನಾವು ಸುಮ್ಮನೆ ವೀಡಿಯೋ ಮಾಡ್ಕೋತಾ ಇದ್ದೆ ನನ್ನ ಜೊತೆಗೆ ಬಂದಿರೋರ ಜೊತೆ. ಸೊ ಅಷ್ಟರಲ್ಲಿ ಅವ್ರು ಪೇ ಮಾಡಾದಮೇಲೆ ನಮ್ಮನ್ನು ಒಳಗಡೆ ಬಿಟ್ಟರು. ನೋಡ್ತಿರ್ಬೋದು, ಇದು ಒಳಗಡೆ ರೆಸ್ಟೋರೆಂಟ್ ಒಳಗಡೆ ಇರೋ ವ್ಯೂಸು. ನೋಡಿ, ರೆಸ್ಟೋರೆಂಟು ಎಷ್ಟು ಚೆನ್ನಾಗಿದೆ ಒಳಗಡೆ. ಹಾಗೆ ಕ್ಲೀನ್ ಆ್ಯಂಡ್ ಹೈಜೆನಿಕ್ ಆಗಿ ಕೂಡ ಇಟ್ಕೊಂಡಿದ್ರು. ನಾವೆಲ್ಲರೂ ಹೋಗಿ ನಮ್ಮ ನಮ್ಮ ಟೇಬಲ್ ಹತ್ರ ಕೂತ್ಕೊಂಡ್ವಿ. ನೋಡಿ, ನಾವು ಟೋಟಲ್ ಎಷ್ಟು ಜನ ಹೋಗಿದ್ದೀವಿ. ಅಷ್ಟರಲ್ಲಿ ಅವರು ನಮಗೆ welcome drink ತಂದುಕೊಟ್ರು. ಹಾಗೆ ಸ್ಟಾರ್ಟರ್ಸ್ನ ಸರ್ವ್ ಮಾಡೋಕ್ಕೂ ಸ್ಟಾರ್ಟ್ ಮಾಡಿದರು. ಸ್ಟಾರ್ಟರ್ಸಲ್ಲಿ ಆಲೂ ಫ್ರೆಂಚ್ ಫ್ರೈಸ್ನ ಮಂಚೂರಿಯನ್ ಥರ ಮಾಡಿ ಕೊಟ್ಟಿದ್ದರು. ಹಾಗೆ ಅದ್ರ ಜೊತೆಗೆ ಪನ್ನೀರ್ ಟಿಕ್ಕಾ ಕೊಟ್ಟಿದ್ದರು. ನೋಡ್ತಿರ್ಬೋದು ನೀವು, ಇದು ಕೂಡ ಅನ್ಲಿಮಿಟೆಡ್. ಇದು ತಿಂದಾದಮೇಲೆ ಸೊ ನಾವು ಮೇನ್ ಕೋರ್ಸ್ಗೆ ಹೋಗೋಣ ಅಂತ ಹೋದ್ವಿ. ಹಾಗೆ ಆ ರೆಸ್ಟೋರೆಂಟಲ್ಲಿ ಏನೇನು ಸಿಗುತ್ತೆ ಅಂತ ನಿಮಗೆ ನಾನು ತೋರಿಸ್ತೀನಿ ಬನ್ನಿ. ಇದು ಪಾನಿಪುರಿ ಲೈವ್ ಕೌಂಟರು. ನೋಡಿ, ರೆಸ್ಟೋರೆಂಟಲ್ಲಿ ಏನೇನು ಸಿಗುತ್ತೆ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ.
ಇದು ಏನದು ವೆಜ್ ಕುಷ್ಕ ಅಂತೆ. ಇದು ದಾಲ್ ಫ್ರೈ, ದಾಲ್ ದಾಲ್ ಫ್ರೈ. ಅದೇ ಆರ್ಡರ್ ಮಾಡಬೇಕು, ತಂದು ಕೊಡ್ತಾರೆ. ತೆಗೀರಿ ಅದು ರಾಜಸ್ಥಾನಿ ಲಾಲ್ ಪನ್ನೀರ್. ಇದು ನೂಡಲ್ಸ್. ಅಲ್ಲಿ ಇದಿದೆ ನೋಡಿ, ಅಲ್ಲಿ ವೆಜಿಟೇಬಲ್ಸ್ ಇದೆ ಅಂತ. ಹಾಂ, ತಗೊಳ್ಳಿ.
ಈ ಜಾಮೂನ್ ಇದೆ, ಪಾಯಸ ಇದೆ, ಬ್ರೌನಿ ಕೇಕ್ ಇದೆ, ಬಾದುಷಾ ಇದೆ, ಐಸ್ ಕ್ರೀಮ್ ಇದೆ. ಬೇಡ ಬೇಡ, ಅದೇನದು ರಸಮ್ಮ?
ಒಂದೊಂದು ಐಟಮ್ನ ಪ್ಲೇಟಲ್ಲಿ ಸರ್ವ್ ಮಾಡ್ಕೊಂಡೋಗಿ ನಮ್ಮ ಟೇಬಲಲ್ಲಿ ಕುತ್ಕೊಂಡ್ವಿ. ನೋಡಿ, ನಾನು ಇಷ್ಟೊಂದು ಐಟಮ್ನ ಪ್ಲೇಟಲ್ಲಿ ಹಾಕ್ಕೊಂಡು ತಿಂದಿದ್ದು. ಸೊ ರೋಟಿ ಕೂಡ ಆರ್ಡ್ರ್ ಮಾಡ್ಕೊಂಡಿದ್ವಿ. ಎಲ್ಲ ಅನ್ಲಿಮಿಟೆಡು. ಅಷ್ಟರಲ್ಲಾಗಲೇ ಟೈಮ್ ಆಗೋಗಿತ್ತು. ಏನಕ್ಕೆ ಅಂದರೆ ಸ್ಕೂಲಿಂದ ನನ್ನ ಮಗನ ಕರ್ಕೊಬರ್ಬೇಕಿತ್ತು. ಹಾಗಾಗಿ ನಾನು ಅವರೆಲ್ರಿಗೂ ಬಾಯ್ ಹೇಳ್ಬಿಟ್ಟು ಬೇಗನೆ ಹೊರಟ್ವಿ. ಸೊ ಆಟೋ ಬುಕ್ ಮಾಡಿದ್ದೆ. ನಾನು, ನಮ್ಮ ಅತ್ತಿಗೆ ಮತ್ತು ನಮ್ಮ ಜೊತೆಗೆ ಇನ್ನೊಬ್ಬರು ಬಂದಿದ್ದರು. ಹೇಗಿತ್ತು ಈ ಮಿನಿ ವ್ಲಾಗ್? ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ನಲ್ಲಿ ವಿಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೀಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. Thank you for watching.